ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. ನಾನು ನಿಮಗೆ ಕರಿಬೇವು ಹೇಗೆ ಸ್ಟೋರ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಕರಿಬೇವೆಲ್ಲ ತೊಳೆದಿಟ್ಕೊಂಡಿದ್ದೀನಿ. ಇದನ್ನು ಹಾರ್ಲಿಕ್ಕೆ ಹಾಕಬೇಕು, ಇಲ್ಲಾಂದರೆ ಬಟ್ಟೆಯಲ್ಲಿ ಒರೆಸ್ಕೊಂಡ್ರೂ ಆಗುತ್ತೆ, ಒಣ ಬಟ್ಟೆಯಲ್ಲಿ. ಈ ಟಿಪ್ಸ್ ಫಾಲೋ ಮಾಡೋದ್ರಿಂದ ಕರಿಬೇವು ಹಾಳಾಗಲ್ಲ, ಕೊಳೆಯಲ್ಲ, ಮತ್ತು ಬ್ಲ್ಯಾಕ್ ಬ್ಲ್ಯಾಕ್ ಆಗಲ್ಲ, ಸ್ಮೆಲ್ಲು ಬರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಇದೇ ಮೆಥಡನ್ನ ನೀವು ಯೂಸ್ ಮಾಡಿ. ಎರಡನೇ ಆಪ್ಷನ್, ಫ್ಯಾನ್ ಗಾಳೀಲಿ ಕೂಡ ಡ್ರೈ ಮಾಡ್ಕೊಳ್ಬೋದು. ಇದು ಚೆನ್ನಾಗಿ ಡ್ರೈ ಆದಮೇಲೆ, ನೀಟಾಗಿ ಡ್ರೈ ಆದಮೇಲೆ ಎಲೆನೆಲ್ಲ ಬಿಡಿಸ್ಕೊಳ್ಬೇಕಾಗುತ್ತೆ. ಒಂದು ಬಾಕ್ಸಲ್ಲಿ ಹಾಕಿಟ್ಕೊಳ್ಳಿ. ಅದರಲ್ಲಿ ನೀರು ಪಸೆ ಎಲ್ಲ ಇರಬಾರ್ದು, ಬಾಕ್ಸಲ್ಲೂ ಅಷ್ಟೇ ಎಲೆಯಲ್ಲೂ ಅಷ್ಟೇ. ಹೀಗೆ ಮಾಡಿ ಇಟ್ಕೊಳ್ಳೋದ್ರಿಂದ ತುಂಬ ದಿವಸ ಬಾಳಿಕೆ ಬರುತ್ತೆ, ಎಲೆ ಕಪ್ಪು ಆಗೋದಿಲ್ಲ. ನೀವು ತಿಂಗಳಾನ್ಗಟ್ಟಲೆ ಸ್ಟೋರ್ ಮಾಡಿಟ್ಕೊಬೋದು ಹೀಗೆ ಮಾಡೋದ್ರಿಂದ. ಇದೊಂದು ಬಾಕ್ಸ್ ಒಳಗೆ ಹಾಕಿ ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ ನಾನು. ಮತ್ತೆ ನೋಡಿ, ನಾನು ಒಂದು ತಿಂಗಳಾದಮೇಲೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಚೂರೇ ಇರೋದು ಕರಿಬೇವು, ಆದರೆ ಅದೇ ಒಂಚೂರು ಬ್ಲ್ಯಾಕು ಆಗಲಿಲ್ಲ, ಚೆನ್ನಾಗಿದೆ ಕರಿಬೇವು, ಫ್ರೆಶ್ ಆಗಿದೆ.